ಸೊ ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ದಚ್ಚು ಮಾತಾಡ್ತಿರೋದು. ನನ್ನ ಫ್ರೆಂಡ್ಸ್ ಎಲ್ಲ ಸೇರಿ ಒಂದು ಸ್ಮಾಲ್ ರೈಡ್ ಅಂತಲೇ ಹೇಳ್ಬೋದು. ಓದ್ ಬರೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಸೊ ನಾವು ಹೊರಟಿದ್ದೀವಿ.
ಸಾವಿರದ ನೂರಕ್ಕೆ ಸ್ಟಾಪ್ ಮಾಡ್ಬೇಕಾ? ಸಾವಿರದ ನೂರು ಬಂದ್ರೆ ಹೇಳು.
ಎಲ್ಲ ಗಾಡಿಗೂ ಫುಲ್ ಟ್ಯಾಂಕ್ ಮಾಡಿಸಿ
ಫುಲ್ ಟ್ಯಾಂಕ್ ಆಯ್ತಾ?
ಎಲ್ಲ ಗಾಡಿ ಇವಾಗ ಫುಲ್ ಟ್ಯಾಂಕ್ ಆಗಿ ನಿಂತಿದೆ. ಇನ್ನೇನು ಹೊರಡೋದಷ್ಟೇ. ನೋಡ್ಬೋದು ಬ್ಯಾಲೆನ್ಸ್ಗಳು ಬಾಯ್ಸ್. ವರ್ಷ ಆಯಿತು, ಒಂದು ವರ್ಷದ ಮೇಲೆ ಮೂರು ತಿಂಗಳಾಗೈತೆ. ಫುಲ್ ಟ್ಯಾಂಕ್ ನೋಡ್ತಾ ಇದ್ದು ನನ್ನ ಗಾಡಿ. ಫೈನಲಿ ಹೊಗೆನಕಲಕ್ಕೆ ಬಂದು ಇಲ್ಲಿ ಹಲ್ವಾರಷ್ಟು ಜನ ಬಂದು ಬೋಟಿಂಗ್ ಮಾಡ್ತೀರಾ, ಫಾಲ್ಸು ಅದು ಇದು ಅಂತೆಲ್ಲ ಕೇಳಿದ್ರು. ಸೊ ಬೇಡ ಅಂದ್ವಿ ನಾವು.
ಜಿಲೇಬಿ
ಇಲ್ಲಿ ಮುಳ್ಳಿರ್ತದ ಕಣ, ಜಿಲೇಬಿಲಿ ಅಷ್ಟಿರಲ್ಲ.
ಒಂದೇ
ರಘುಲಿ ಜಿಲೇಬಿಲ್ ಕಮ್ಮಿ.
ಮುಳ್ಳು ಜಾಸ್ತಿ ಇರುತ್ತೆ,
அதான் எங்க வீட்டுக்கு
வரும்ண்ணா, அதில் முள்ளு இருக்காதுண்ணா.
முள்ளு இருக்காது. இதுல ஒண்ணு, இதுல ஒண்ணு.
ஃப்ரெஷ்ஷாக முள்ளு வராது.
இங்க பாருங்க.
மீன் புது மீன் தானே?
ಫ್ರೆಶ್ ಅಂತ ಇದು ನೋಡು, ಇದು ಫುಲ್ಲು ರೆಡ್ ಆಗಿರ್ಬೇಕು. ಈ ತರ ಈ ತರ ರೆಡ್ ಆಗಿರ್ಬೇಕು. ಸೊ ಮೀನ್ ತಗೊಂಡಾಯ್ತು ಇವಾಗ. ಏನೋ ಸಾಂಬಾರು ಏನೇನು ಮಾಡಿಸ್ತಿದ್ದೀರಾ? ಸಾಂಬಾರು ಸಾಂಬಾರು
ಸಾಂಬಾರು ಫಿಶ್ ಫ್ರೈ ರೈಸ್.
ಬೇಡ ಬೇಡ. ತವಾ ಫ್ರೈ ಮಾಡಿಸ್ತೀರಾ? ಓಯ್ ಸೆಲ್ವಾ, ತವಾ ಫ್ರೈ ಮಾಡಿಸ್ತಿದ್ದೀರಾ?
ನಿನಗೆ ಯಾಕಯ್ಯ ನಿಂದೇನಯ್ಯ ಕೆಲಸ? ಯಾವ ಫ್ರೈ ಅಂತ ಗೊತ್ತಿಲ್ಲ.
ಸೊ ಎಲ್ಲ ಹೋಯ್ತಾ ಇದೀವಿ. ಯಾವುದೋ ನಮ್ಮ ಅಂಗಡಿಗೆ ಕರ್ಕೊಂಡು ಹೋಗ್ತೀನಿ ಬನ್ನಿ ಅಂತ ಕರ್ಕೊಂಡು ಹೋಗ್ತಿದ್ದಾರೆ.
ಆಯ್ತು, ಆಮೇಲೆ
சரியா? போய் ரெடி ஒரு மணி நேரம் ஒன்றரை மணி நேரம் ஆயிரும். ஆ ஆ ரெடி பண்ணி ஒரு வரும்போது பண்ணுங்க, ஃபோன் பண்ணிக்கலன்னா வந்துருங்க.
ಒಂದು ಅವರ್ ಆಗುತ್ತೆ.
கடையில வந்து இங்கே வந்துருங்க.
ನಂಬರ್ வாங்கியா?
கடைசி கடை.
ನಂಬರ್ ಎತ್ಕೊಳ್ರಿ ಯಾರಾದ್ರು.
என் பேர் சங்கீதா.
ಗೀತಾ ಸಂಗೀತ.
கடைசி கடை இப்படி வந்துருங்க. இதே கடை.
ಗೈಸ್ ಹೇಗಿತ್ತು ಟ್ರಿಪ್ಪು?
ನನ್ನಂತ ಬಂಡ ಯಾರಿಲ್ಲ.
ನೆಕ್ಸ್ಟ್ ಯಾವ ಪ್ಲೇಸು?
ನೆಕ್ಸ್ಟ್ ಟೈಮ್ ಬರಲ್ಲ ಬ್ರೋ.
ನೆಕ್ಸ್ಟ್
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ
ಯಾವ ಪ್ಲೇಸು ಅಂತ ಕೇಳಿದ್ದು.
ಸರಕಿಲ್ಲ ಬ್ರೋ, ಅತ್ತ ಮಾದೇಶ್ವರ ಬೆಟ್ಟ.
ಏನ್ ಬೇಕಾಗಿತ್ತು ಅಣ್ಣ?
ಎಣ್ಣೆ ಇಲ್ಲ ಬ್ರೋ, ಅದೇ ಬೇಜಾರು.
ಎಣ್ಣೆ
ನಮಗೆಲ್ಲ ಗೊತ್ತಾಗೋಯ್ತು.
ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳಿದ್ರು, ಮೀನ್ಸ್ ತಮಿಳ್ನಾಡು ಫ್ರೆಂಡ್ಸು, ಹೊಗೇನಕಲ್ಲಲ್ಲಿ ಸಪ್ರೇಟಾಗಿ ಮೀನು ತೊಗೊಂಡು ಮೀನು ತೊಗೊಂಡು ಮಾಡಿಸ್ರಿ ಚೆನ್ನಾಗಿರುತ್ತೆ ಊಟ ಅಂತ. ಸೊ ಅದಕ್ಕೆ ನಾವು ನಮ್ಮ ಬಾಯ್ಸ್.
ಹಾಯ್ ಮಾಡ್ರೋ. ನೋಡಿ, ಆಲ್ರೆಡಿ ಫಿಶ್ಶು, ಸಾಂಬಾರು,
இங்க பாருங்க, ஃபோர் கே சிக்ஸ் எடுத்தது.
ರೈಸ್ ಮತ್ತು ಕೋಕ್.
உங்க ஃபோன் தான்.
ಪರವಾಗಿಲ್ಲಕ್ಕ.
இடம் இல்லடா.
வாங்க.
ஏதாச்சும் ಸ್ವಲ್ಪ.